ನಮ್ಮ ಕೃಷಿ ಇಲಾಖೆಯಲ್ಲಿ ಕಳೆದ ಒಂದು ವಾರ 10 ದಿವಸದಿಂದ ಏನು ರಾಸಾಯನಿಕ ಗೊಬ್ಬರದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು ಈ BJPಯ ನಾಯಕರುಗಳಿಗೆ, ನಾಚಿಕೆ ಆಗ್ಬೇಕು. ರೈತರಿಗೆ ಕಷ್ಟಕ್ಕೆ ಆಗದೇ ಇರತಕ್ಕಂಥ ಯಾವುದಾದ್ರೂ ಈ ರಾಷ್ಟ್ರದಲ್ಲಿ ಪಕ್ಷ ಇದ್ದರೆ ಅದು BJP ಪಕ್ಷ. ನಮ್ಮ ಸರ್ಕಾರ ಬಂದ ಕೂಡಲೇ ಇಡೀ ಯಾವತ್ತೂ ಇಲ್ಲದೆ ಬರಗಾಲ ಬಂದಾಗ ಕನಿಷ್ಠ ಪ್ರಮಾಣದ ನಮ್ಮ ಮುಖ್ಯಮಂತ್ರಿಗಳ, ರೆವಿನ್ಯೂ ಮಿನಿಸ್ಟ್ರು ನಾವೆಲ್ಲರೂ ಕೊಟ್ಟಂಥ ರಾಜ್ಯದ ರಿಪೋರ್ಟನ್ನು ಅವತ್ತು ಗಮನ ಹರಿಸ್ದಲೇ ಸುಪ್ರೀಂ ಕೋರ್ಟಿಂದ 3,454 ಕೋಟಿಯನ್ನು ತಂದು ಹಂಚಿದಂಥದ್ದು ನಮ್ಮ ಸರ್ಕಾರದ ಪ್ರಯತ್ನ. ಇವರಿಗೆ ನಾಚಿಕೆ ಆಗಬೇಕು. ಅದಾದ ನಂತರ ಇವತ್ತು ಅನೇಕ ಯೋಜನೆಗಳಿಗೆ ಹಣವನ್ನು ಪ್ರಾಮಿಸ್ ಮಾಡಿದ್ದು, ಬಜೆಟಲ್ಲಿಟ್ಟಿದ್ದು, ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಘೋಷಣೆ ಮಾಡಿದ್ದು ಕೊಡಲಿಲ್ಲ. ಅದೆಲ್ಲವೂ ಒಂದು ಕಡೆ ಇರಲಿ, ಫೈಟ್ ಮಾಡೋಣ. ಇವತ್ತು ಮೊನ್ನೆಯಿಂದ ಕೃಷಿ ಇಲಾಖೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಯವರು ಕೊಡೋ ಅನುದಾನವನ್ನು 50 ಲಕ್ಷ, 40 ಲಕ್ಷ, 10 ಲಕ್ಷ, 5 ಲಕ್ಷ ಸಬ್ಸಿಡಿಯನ್ನು ಕೊಡೋದ್ರ ಮೂಲಕ ಹಾರ್ವೆಸ್ಟ್ ಹಬ್ ಅಂತ ಹೇಳಿ ಶುಗರ್ can ಇರ್ಬೋದು, ಪ್ಯಾಡಿ ಇರ್ಬೋದು, ಇನ್ನಿತರೆ ಕಟಾವು ಮಾಡ್ತಕ್ಕಂಥ ಮಿಷನ್ನ ಅಥವಾ ಚಾಪ್ ಕಟ್ರ್ ಇರ್ಬೋದು ಕೊಟ್ಟಂಥದ್ದು ಈ ದೇಶದಲ್ಲಿ ಮೊದಲನೇದು ಕರ್ನಾಟಕ ರಾಜ್ಯ. ಇವತ್ತು ಕಳೆದ 2 ವರ್ಷ ಯಾವುದೇ ಸಮಸ್ಯೆ ಇಲ್ಲ. ಈ ವರ್ಷ ಇವತ್ತು 6,850 ನಮ್ಮ 1 ಲಕ್ಷ 6,80,000 ಮೆಟ್ರಿಕ್ ಟನ್ ಗೊಬ್ಬರ ಸರಬರಾಜು ಮಾಡಬೇಕಾದಂಥ ಕೇಂದ್ರ ಸರ್ಕಾರ 5,027, 5,27,000 ಮೆಟ್ರಿಕ್ ಟನ್ ಸಪ್ಲೈ ಮಾಡಿದೆ. ಇನ್ನು 1.5 ಲಕ್ಷ ಮೆಟ್ರಿಕ್ ಟನ್ ಸಪ್ಲೈ ಆಗಬೇಕಾಗಿರ್ತಕ್ಕಂಥದ್ದು. ನಾನು ಒಂದು ತಿಂಗಳ ಮುಂಚಿತವಾಗಿ ಮಂತ್ರಿಗಳನ್ನ ಭೇಟಿ ಮಾಡಿದ್ದೀನಿ, ಒಂದು ತಿಂಗಳ ಮುಂಚಿತವಾಗಿ ಪತ್ರ ಬರೆದಿದ್ದೀನಿ, ಒಂದು ತಿಂಗಳ ಮುಂಚಿತವಾಗಿ ನಮ್ಮೆಲ್ಲ ಅಧಿಕಾರಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ಉಳಿದಿರ್ತಕ್ಕಂಥ ಹಳೆಯದು ಇದು ಎಲ್ಲ ಸೇರಿ ಕೊಪ್ಪಳಲ್ಲಿ, ವಿಜಾಪುರದಲ್ಲಿ ಅಥವಾ ದಾವಣಗೆರೆಯಲ್ಲಿ, ಹಾವೇರಿನಲ್ಲಿ, ಎಲ್ಲ ಕಡೆ ಎಲ್ಲಿ ಸಮಸ್ಯೆ ಇದೆ ಅಲ್ಲೆಲ್ಲವೂ ಬೇಡಿಕೆಗಿಂತ ಹೆಚ್ಚು ಕೊಟ್ಟಿದ್ದೀವಿ. ಆದರೆ ಏನೂ ವಿಚಾರ ಇಲ್ಲ ಅಂತೇಳಿ ಪ್ರತಿಭಟನೆ ಮಾಡಿ ಕೊಟ್ಟಿದ್ದಾರೆ. ನಿಮಗೆ ದಮ್ಮಿದ್ರೆ, ರೈತರ ಬಗ್ಗೆ ಕಮಿಟ್ಮೆಂಟ್ ಇದ್ದರೆ, ಈ ರಾಜ್ಯದ ಜನರ ಬಗ್ಗೆ ನಿಮ್ಗೆ ಏನಾರು ಕಾಳಜಿ ಇದ್ದರೆ ಕೇಂದ್ರದ ಮಂತ್ರಿಗಳ ಜೊತೆ ಹೋಗಿ 1-2 ಲಕ್ಷ, 2.5 ಲಕ್ಷ ಮೆಟ್ರಿಕ್ ಟನ್ ಗೊಬ್ಬರನ ಸರಬರಾಜು ಮಾಡಲಿಕ್ಕೆ ಹೇಳಿ. 100ಕ್ಕೆ 100 ಇವತ್ತು ರೈತರಿಗೆ ಕೊಡ್ತಕ್ಕಂಥ ರಾಸಾಯನಿಕ ಗೊಬ್ಬರವನ್ನು ಯಾವುದೇ ರಾಜ್ಯ ಪ್ರೊಡಕ್ಷನ್ ಮಾಡಲ್ಲ, ಎಲ್ಲವೂ ಕೇಂದ್ರದಿಂದ ಬರಬೇಕಾಗತ್ತೆ. ಆದರೆ ಇವರು ಆ ಸಮಸ್ಯೆಯನ್ನು ಬಗೆಹರಿಸ್ಲಿಕ್ಕಾಗದೆ ಇವತ್ತು ಇಲ್ಲಿ ಬಂದು ನಮ್ಮ ವಿಜಯೇಂದ್ರ ಅವರಿರ್ಬೋದು, ಅಶೋಕರಿರ್ಬೋದು, JDSನವ್ರು ಇರ್ಬೋದು, ಅನಾವಶ್ಯಕವಾಗಿ ಮಾತನಾಡೋದನ್ನು ನಿಲ್ಲಿಸಬೇಕು. ನಾವಿವತ್ತು ಯಾವತ್ತೂ ಸಹ ಕೇಂದ್ರ ಸರ್ಕಾರ ಸ್ಟಾಕ್ ಇರ್ತಕ್ಕಂಥದ್ದನ್ನ ಪರಿಗಣಿಸಿ ಸರಬರಾಜು ಮಾಡ್ತಾ ಇರಲಿಲ್ಲ. ಈ ಬಾರಿ ಮಾತ್ರ ನಿಮ್ಮಲ್ಲಿ ಸ್ಟಾಕ್ ಇದೆ, ಅದನ್ನು ಉಪಯೋಗಿಸಿ ಅಂತಾರೆ. ಈ ಬಾರಿ ಜೋಳ, ಮೆಕ್ಕೆಜೋಳ ಇವತ್ತು ಮೇಜ್ ಅಂತ ಏನಂತೀವಿ, 2 ಲಕ್ಷ ಹೆಕ್ಟೇರ್ಸು ಜಾಸ್ತಿ ಆಗಿದೆ. ಒಂದು ತಿಂಗಳು, ಒಂದೂವರೆ ತಿಂಗಳು ಮುಂಚಿತವಾಗಿ ಮುಂಗಾರು ಪ್ರಾರಂಭ ಆಗಿದೆ. ಎಲ್ಲ ಡ್ಯಾಮು ನೀರು ತುಂಬಿ ಒಂದು ತಿಂಗಳು ಮುಂಚಿತವಾಗಿ ಇವತ್ತು ನಮ್ಮ ಬಿತ್ತನೆ ಪ್ರಾರಂಭ ಆಗಿದೆ. ಇವೆಲ್ಲ ಕಾರಣದಿಂದ ಸ್ವಲ್ಪ ಎಲ್ಲಿ ಆತಂಕ ಇದೆ ಅಲ್ಲೆಲ್ಲವೂ ಸಹ ಆ ಸಂದರ್ಭದಲ್ಲಿ ನಾವು ಒದಗಿಸ್ಲಿಕ್ಕೆ ತಯಾರಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಯವರು ಸಹ ಪತ್ರ ಬರೆದು ರಿಕ್ವೆಸ್ಟ್ ಮಾಡಿದ್ದಾರೆ. ನಾನು ಸಹ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ಪ್ರತಿ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು, 4 ಜನ ರಾಜ್ಯದಿಂದ ಹೋಗಿರ್ತಕ್ಕಂಥ ಕೇಂದ್ರ ಸಚಿವರಿಗೆ ಪತ್ರ ಬರೆದು ವಿನಂತಿ ಮಾಡಿದ್ದೀನಿ. ಅವ್ರು ಯಾರು ಪ್ರಯತ್ನ ಮಾಡ್ದಲೇ ಜೋಶಿಯವರು, ಪಾಪ ಇವು ಕುಮಾರಸ್ವಾಮಿ ಅವರು ಕಡಿಮೆ ಮಾತಾಡ್ತಾವ್ರೆ, ಜೋಶಿಯವರು ಚಾರ್ಜ್ ತಗೊಂಡವ್ರೆ. ಮೊನ್ನೆ ಮುಖ್ಯಮಂತ್ರಿಗಳ ಬಗ್ಗೆ ಲಘುವಾಗಿ ಮಾತನಾಡಿದ್ದಾರೆ. ಜೋಶಿಯರೇ, ನೀವೇನಾದ್ರು ರಾಜ್ಯದಲ್ಲಿ ಜನಪರವಾದಂಥ ಕಾಳಜಿ ಇದ್ದರೆ ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಏನು ಬರಬೇಕು ಅನ್ನೋದ್ರ ಬಗ್ಗೆ ನೀವು ಗಮನ ಹರಿಸ್ಬೇಕೇ ವಿನಾ ನಮ್ಮ ಮುಖ್ಯಮಂತ್ರಿಗಳನ್ನ, ನಮ್ಮ ಸರ್ಕಾರವನ್ನು ಟೀಕೆ ಮಾಡೋದ್ರಿಂದ ನಿಮ್ಮ ಹೊಟ್ಟೆ ತುಂಬಲ್ಲ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಏನು ನಮ್ಮ ಕೃಷಿ ಇಲಾಖೆಯಲ್ಲಿ ಇಡೀ ರಾಜ್ಯಾದ್ಯಂತ ಬಿತ್ತನೆಗೆ ಬೇಕಾಗ್ತಕ್ಕಂಥ ಯಾವುದೇ ಸೀಡ್ಸ್ ಇರ್ಬೋದು, ಗೊಬ್ಬರ ಇರ್ಬೋದು, ಅದನ್ನು ನಾವು ಸರಬರಾಜು ಮಾಡಲಿಕ್ಕೆ ತಯಾರಿದ್ದೀವಿ. ಎಲ್ಲೂ ರೈತರಿಗೆ ತೊಂದರೆ ಆಗಲ್ಲ. ಯಾರೂ ಒಂದೆರಡು ದಿವಸ ಹೆಚ್ಚು ಕಡಿಮೆ ಆದಾಗ ಆತಂಕ ಪಡ್ತಕ್ಕಂಥದ್ದು ಬೇಡ. ಮತ್ತು ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ಅಭಿವೃದ್ಧಿಯಲ್ಲಿ, ಜನಪರ ಕಾರ್ಯಕ್ರಮದಲ್ಲಿ ಅಥವಾ ರೈತರ ವಿಚಾರದಲ್ಲಿ ಎಲ್ಲವನ್ನು ವಿಶೇಷವಾಗಿ ಕಾರ್ಯಕ್ರಮವನ್ನು ಮಾಡ್ತೀವಿ.